ಅಯ್ಯೋ, ಇದೇನೋ ಮರ ಚಲೋ ಆಗವಲ್ದಲ್ಲ ಇದು. ಆನ್ ಆಯ್ತಪ್ಪ, ಸುತ್ತ ಹಾಕಿದ್ದು ಆನ್ ಆಯ್ತದ. ಮತ್ತೆ ರಿಪೇರಿ ಬಂದಾಗ ಕಾಣಿಸ್ತಪ್ಪ ಅದ. ರಿಪೇರಿ ಮಾಡೋರು ಹುಡುಕ್ಬೇಕು ಬೇಡ. Mixie repair, mixie repair, mixie mixie repair.
ಕಾಕ, ಆಳು ಹೇಳಿದ್ದಲ್ಲ, ಆಳು ಹೇಳೇನಿ, ನಾಲ್ಕು ಆಳು ಬರ್ತಾವ ಒಂದು ನಾಲ್ಕು ಬೆಳಿಗ್ಗೆ ಹೇಳಂತಕ. ಹಾಂ
ಸರಿ, ಆಳ್ಗಳೇನಪ್ಪ ಹಂಗಾರ? ಓಕೆ.
ಕಾಕ, ಮಿಕ್ಸಿ ಯಾಕೆ ಅಂಗಡಿ ಗೊತ್ತಂದಿ?
ಏನು ಹೇಳಲ್ಲ ತಮ್ಮ, ಅದು ನಿಮ್ಮ ಚಿಕ್ಕಮ್ಮೂರ್ಗೆ ಹೋದಾಗ ಕೆಡತ್ತು ಬರ. ಏನು ಮಾಡೋದು, ಎಲ್ಲ ರಮ್ ಕೂಟತ್ ನೋಡ್ಕೊ ಬಾಯ ಯಾವಾಗ ಇದೇ ಕೆಟ್ಟತ್ತ ಅದು.
ಹೌದಾ? ತಡಿ, ಇಲ್ಲ ಬಂದು ಮಿಕ್ಸಿ ರಿಪೇರಿ ಮಾಡೋ ಹೊಂಟದ್ನ ಕರ್ಕೊಂಬಂತಾನೆ ಹಂಗಾರ. ಹಾ, ನಾ ಹೇಳಿಲ್ಲ, ಇದ ಮನೆ ಬಾರ, ನಾ ಇಲ್ಲೇ ಬಾ. ಕಾಕ, ಹೇಳಿಲ್ಲ, ಕರ್ಕೊಂಬಂದಾನೆ, ಭಾರಿ ಮಿಕ್ಸಿ ರಿಪೇರಿ ಮಾಡ್ತಾರಂತ, ಇವ್ರು ಕೂಡ ಮಾಡ್ಸಂತಾಗ.
ಬರ್ರಿ ಸರ್, ನೋಡ್ಕೊಂಡು.
ಹುಷಾರಪ್ಪ, ಇದು ನಮ್ಮ ಚಿಕ್ಕಮ್ಮನ ಮದ್ವೆ ಮಾಡ್ಕೊಂಬಂದ ಕೊಟ್ಟದ್ದು, ಅವ್ರು ಬೇಗ ಕೊಟ್ಟದ್ದು.
ಸುಮ್ಮನೆ ಎಂತೆಂಥವ್ ರಿಪೇರಿ ಮಾಡದ್ನಿ ಸಾವ್ಕಾರ. ಇದನ್ನ ರಿಪೇರಿ ಮಾಡಿಸಿದ್ರ ಸುಮ್ಮನೆ ಹಾಳಾಗತ್ತೆ. ಮತ್ತೆ ನೂರೈವತ್ತು ರೂಪಾಯಿ ಕೊಟ್ರೆ ಸ್ಕ್ರಾಪ್ ತಗಂತಾರ. ಇದನ್ನ ಹಾಕಿ ಒಂದು ಎರಡುವರೆ ಸಾವಿರ ಕೊಟ್ಟು ಹೊಸ ತಗೊಂಬಿಟ್ರಲ್ಲ. ಹೌದೇನಪ್ಪ ಅದು ಹಿಂಗಾತ ಈಗ? ನೂರ ಎಂಬತ್ತು ರೂಪಾಯಿ ಸ್ಕ್ರ್ಯಾಪ್ ಗ್ಯಾಪ್ ಎರಡೂವರೆ ಸಾವಿರ ಕೊಡ್ತಿರ್ಬೇಕೆ.
ಕಾಕ, ಇವ್ನು ಕಳಿಸ್ ಬರ್ಲೆ.
ಏ ಬ್ಯಾಡ ಬಾಯ್, ನಾವು ಹಂಗಾರ್ಲಿ ಬಾ ನೀನು.
ಹಾ, ಬಂತಾರೆ. ಏ, ಇಲ್ಲೇರಪ್ಪ. ಎರಡು ಸಾವಿರ ಕೊಟ್ಟು ಹೊಸ ತಮ್ಮ ಅಂತನ, ಇದನ್ನ ರಿಪೇರಿ ಮಾಡಂದ್ರ.
ಹತ್ತು ನಿಮಿಷ ರೆಡಿ ಆಗತ್ತೆ, ನೀವು ಹೋಗ್ಬೋದು. ಹತ್ತು ನಿಮಿಷ ರೆಡಿ ಮಾಡ್ತಾನೆ, ಅಲ್ಲೇ ಕುಂದಿರ್ಸೋದಲ್ಲ ಮಾಡ್ತಾನೆ.
ನಾ ಹೋಗ್ಬರ್ಲೆ?
ಹಾಂ.
ಹ್ಮ್, ಸರಿ ಕಾಕ.
ಹ್ಞೂ
ಅವ್ನು ಹೋದ್ನ ಮಿಕ್ಸಿ ರಿಪೇರಿ ಮಾಡನೆ.
ಹ್ಞೂ ತಮ್ಮ ಕೊಟ್ಟೆ ಮಿಕ್ಸಿ ನೋಡ್ಲಿ ಅದನ್ನ.
ಹೊಸ ಮಿಕ್ಸಿ ಅಂತ ಹೇಳಿದ್ದ, ಇದನ್ನ ರಿಪೇರಿ ಮಾಡೋನಲ್ಲ ಅವನು. ಏನ್ ಮಾಡಿದ ಕಾಕ ಅಂತದ?
Flashback.
ತಗೊಳ ಬಾ, ತಗಂತಿ. ತಗ ತಗಳ, ಏ ತಗಳ, ತಗ.
ಏನು ಮರಿ ನೀನು
ಏನಾಗತ್ತೆ ನೆನ್ಸ್ಕೊಳಕ್ ಏನ್ರ
ಅಲ್ಲಿ ಕೊಡ್ತಾನ ಇಷ್ಟು ಸ್ಪೀಡ್ ಕರೆಂಟ್ ಹೊಡ್ಸ್ಕೆ ಬಡ್ದಂದ್ರ ಅರ್ತಿಂಗ್ನಾಗ ಇರ್ಬೇಕು ನೀನು. ಇನ್ನೊಂದು ಹೇಳಪ್ಪ ಮರಿ. ಹಂಗಾರ ಓಕೆ ಅನ್ಪ, ಮತ್ತೆ ರಿಪೇರಿ ಆಗೋದಿಲ್ಲ ಅಂತೆ, ಮತ್ತೆ ಏನು ಮಾಡಂಗೈತಿ? ಓಕೆ ಹಂಗಾರ ಹ್ಞೂ
ಸಾವ್ಕಾರ ಚಲೋ ಮಾಡೇ ಕೊಟ್ಟೋಕ ಬಿಡು ಸಾವ್ಕಾರ ನಾನು.
ಅಲ್ಪ ಮತ್ತೆ ಚಾರ್ಜ್ ಎಷ್ಟಾಗತ್ತೆ ಮರಿ? ಎಷ್ಟಾಗ ಚಾರ್ಜ್ ಹೇಳು.
ಬ್ಯಾಡ ಸಾವ್ಕಾರ, ನೀ ಸುಮ್ಮರು ಸಾವ್ಕಾರ, ಸುಮ್ಮರು ಸಾವ್ಕಾರ, ನೀನು ಚಲೋ ಮಾಡಿ ಕೊಟ್ಟೋಕ ನಾನು.
ಹಾಂ ಆತಲ್ಲೋ ಅದೇ.
ಸಾವ್ಕಾರ, ಹಸ್ದಾಗ ಅನ್ನ ಕೊಡೋದ ಇಲ್ಲ ಅಂತದ್ರಾಗ ಅಮೃತ ಕೊಟ್ಟು ಚಲೋ ಮಾಡ್ದ ಬಿಟ್ಟೇನೆ ನಾನು.
ಹಾಂ ಎಷ್ಟು ಕೊಡ್ಲಪ್ಪ ಈಗ ದುಡ್ಡು?
ಬ್ಯಾಡ ಸಾವ್ಕಾರ, ಬ್ಯಾಡ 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 ಸಾವ್ಕಾರ, ಬರ್ತಾನೆ ಸಾವ್ಕಾರ.
ಹಾಂ ಹೇಳಿ. ಹಾಂ ಸರಿಪ್ಪ.
ದೇವ್ರ ಒಳ್ಳೇದು ಮಾಡಿ ಸಾವ್ಕಾರ.
ಹಾಂ.
ಇಷ್ಟು ದೊಡ್ಡ ಸಮಸ್ಯೆನ ಬರೀ ಅರ್ಧ ಎಣ್ಣೆ ಒಳ ಬಗೆಹರಿಸ್ಯಾರಂದ್ರ ಅದಕ್ಕ ನಿನಗೆಲ್ಲ ಮಾವರು ಸಮಸ್ಯೆ ಸಮಸ್ಯೆ ಅಂತ ಬಿಡಪ್ಪ. ಸಮಸ್ಯೆಕ ಸಮಸ್ಯೆನ ಮದ್ದು.